ಬಂಧುಗಳೇ, ಈ ದೇಶ ಕಂಡಂತ ಅತ್ಯಂತ ಅಜ್ಞಾನಿ ಹೀನ ಕೃತ್ಯದ ಒಬ್ಬ ಗುಜರಾತ್ನಿಂದ ಗಡಿಪಾರಾಗಿರ್ತಕ್ಕಂಥ ಈ ದೇಶದ ಗೃಹ ಮಂತ್ರಿ ಇವತ್ತು ಪಾರ್ಲಿಮೆಂಟ್ನಲ್ಲಿ ಒಂದು ಶಬ್ದವನ್ನ ಬಳಕೆ ಮಾಡ್ತಾನೆ. ಅದೇನಂದ್ರೆ ಅಂಬೇಡ್ಕರ್ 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 ಅಂತಕ್ಕಂಥದ್ದು ಈ ದೇಶದಲ್ಲಿ ಶೋಕಿ ಆಗಿಬಿಟ್ಟಿದೆ, ಅದರ ಬದಲಿ ಭಗವಂತನ ನಾಮಸ್ಮರಣೆ ಮಾಡ್ರಿ ಅಂತೇಳಿ ಅಮಿತ್ ಶಾ ಅವ್ರು ಹೇಳ್ತಾರ. ನಾನು ಅಮಿತ್ ಶಾ ಅವರನ್ನ ಕೇಳಲಿಕ್ಕೆ ಬಯಸ್ತೇನೆ. ಮಾನ್ಯ ಅಮಿತ್ ಶಾ ಅವರೇ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಹತ್ತೊಂಬತ್ ನೂರ ಐವತ್ತು ಜನವರಿ ಇಪ್ಪತ್ತಾರರಂದು ಈ ದೇಶಕ್ಕೆ ಸಂವಿಧಾನ ಕೊಡದೆ ಹೋಗಿದ್ರೆ ನೀವು ಗೃಹ ಮಂತ್ರಿ ಆಗ್ತಿರ್ಲಿಲ್ಲ, ಗುಜರಿ ವ್ಯಾಪಾರ ಮಾಡ್ಕೊಂಡು ಇರಬೇಕಾಗ್ತಿತ್ತು ಅಂತಕ್ಕಂಥ ಮಾತನ್ನ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ. ಅದೇ ರೀತಿ ಈ ದೇಶದ ಒಬ್ಬ ಚಹಾ ಮಾರ್ತಕ್ಕಂಥ ಒಬ್ಬ ಪ್ರಧಾನಿ ಆಗ್ಬೇಕು ಅಂದ್ರೆ ಅದಕ್ಕೆ ಕರ್ಪಾಪೋಷಿತ ಸಂವಿಧಾನ ಕಾರಣ, ಅದಕ್ಕೆ ಬರೆದಿರ್ತಕ್ಕಂಥ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರ ಕಾರಣ ಅಂತಕ್ಕಂಥದ್ದನ್ನ ನಾನು ಈ ಸಂದರ್ಭದಲ್ಲಿ ಹೇಳ್ತೇನೆ. ಈ ರಾಜ್ಯದಲ್ಲಿ ಒಬ್ಬ ಕುರಿಗಾಯಿ ಕುರಿ ಕಾಯ್ತಕ್ಕಂಥವನು ಮುಖ್ಯಮಂತ್ರಿ ಆಗ್ತಿದ್ರೆ ಅದಕ್ಕೆ ಡಾಕ್ಟರ್ ಬಾಬಾ ಸಾಹೇಬ್ ಅವರು ಕೊಟ್ಟಿರ್ತಕ್ಕಂಥ ಸಂವಿಧಾನ ಅಂತಕ್ಕಂಥ ಮಾತನ್ನ ನಾನು ಹೇಳಲಿಕ್ಕೆ ಬಯಸ್ತೇನೆ. ಇವತ್ತು ನೀವು ಮನುಸ್ಮೃತಿಯನ್ನ ಆಧಾರವಾಗಿಟ್ಕೊಂಡು ಮಾತಾಡಿದ್ದ ಮಾತಾಡಿರ್ತಕ್ಕಂಥ ಒಂದು ಏನು ಮಾತಿದೆಯಲ್ಲ, ಇವತ್ತು ಶತಶತಮಾನಗಳಿಂದ ತುಳಿತಕ್ಕೊಳಗಾಗಿರ್ತಕ್ಕಂಥ ನಾವುಗಳು ದೇವರ ಸ್ಮರಣೆಯಲ್ಲಿದ್ರೂ ಸಹ ಯಾವ ದೇವರುಗಳು ಸಹ ಹತ್ತೊಂಬತ್ ನೂರ ಮೂವತ್ತೆರಡರಲ್ಲಿ ಕಾಳಾರಾಮ್ ಟೆಂಪಲ್ ಮುಟ್ಲಿಕ್ಕೆ ನಮ್ಮನ್ನು ಒಳಗೆ ಬಿಡ್ಲಿಲ್ಲ. ಇವತ್ತು ದನ ಕುರಿಗಳು ಹೋಗ್ತಕ್ಕಂಥ ಚೌಡಾರ್ ಮಹಾನ್ ಕೆರೆಯಲ್ಲಿ ನಮಗೆ ನೀರು ಕುಡಿಯಲಿಕ್ಕೆ ಬರಲಿಲ್ಲ. ಅಮಿತ್ ಶಾ ಅವರೇ, ಇದ್ರ ಬಗ್ಗೆ ಏನ್ ಹೇಳ್ತೀರಿ ಅಂತಕ್ಕಂಥದ್ದ ನೀವು ಸ್ಪಷ್ಟಪಡಿಸಬೇಕಾಗ್ತದೆ. ಒಂದು ವೇಳೆ ಸಂವಿಧಾನ ಇಲ್ಲದೆ ಹೋಗಿದ್ರೆ ನೀವುಗಳು ಇನ್ನು ಚಹಾ ಮಾಡ್ತಾ ಇದ್ರಿ, ನೀನು ಗುಜರಾತದಲ್ಲಿ ಒಂದು ಗುಜ್ರಿ ಅಂಗಡಿ ಇಟ್ಕೊಂಡು ಕುಂಡ್ಬೇಕಾಗಿರ್ಬೇಕಾಗಿತ್ತು. ಸಿದ್ದರಾಮಯ್ಯನವರು ಇವತ್ತು ಕುರಿ ಕಾಯ್ತಾ ಇದ್ರು. ಇವತ್ತು ರಾಷ್ಟ್ರಕವಿ ಕುವೆಂಪು ಅವರು ಒಂದು ಮಾತನ್ನು ಹೇಳ್ತಾ ಹೇಳ್ತಾರೆ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸಂವಿಧಾನ ಕೊಡದೆ ಹೋಗಿದ್ರೆ ನಾನು ಹಾರುವವರ ಮನೆಯಲ್ಲಿ ಸಗಣಿ ಬಳಿತಕ್ಕಂಥ ಕಾರ್ಯ ಮಾಡ್ತಾ ಇದ್ದೆ. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಂವಿಧಾನದಿಂದ ಶಿಕ್ಷಣವಂತನಾಗಿ ಈ ಮಟ್ಟಕ್ಕೆ ಬಂದಿದ್ದೇನೆ ಅಂತಕ್ಕಂಥ ಮಾತನ್ನ ರಾಷ್ಟ್ರಕವಿ ಕುವೆಂಪು ಅವರು ಹೇಳ್ತಾರೆ. ಮಾನ್ಯ ಅಮಿತ್ ಶಾ ಅವರೇ, ಯಾರಾದ್ರೂ ಪ್ರತಿಮೆ ಈ ದೇಶದಲ್ಲಿ ಯಾವ್ದಾದ್ರೂ ಪ್ರತಿಮೆ ನಿತ್ಯ ಪೂಜೆ ಆಗ್ತದೆ ಅಂದ್ರೆ, ಈ ದೇಶದಲ್ಲಿ ಈ ವಿಶ್ವದಲ್ಲಿ ಅತಿ ಹೆಚ್ಚು ಪ್ರತಿಮೆಗಳಿದಾವೆ ಅಂದ್ರೆ ಯಾವ ರಾಮಂದು ಇಲ್ಲ, ಯಾವ ಕೃಷ್ಣಂದು ಇಲ್ಲ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರನ್ನು ಅಂತಕ್ಕಂಥ ಮಾತನ್ನ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ. ಅಮಿತ್ ಶಾ ಅವರೇ.
ಧ್ವನಿ ಇಲ್ಲದವರಿಗೆ ಧ್ವನಿ ಇಲ್ಲದವರಿಗೆ ದೇವರು ಯಾರಾದರೂ ಇದ್ರೆ ಅದು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಅಂತಕ್ಕಂಥ ಮಾತನ್ನ ಮಾನ್ಯ ಬುದ್ಧಿಗೇಡಿ. ಇವತ್ತು ಗೃಹ ಇಲಾಖೆ ಅಂತಂದ್ರೆ, ಈ ದೇಶದ ಗೃಹ ಇಲಾಖೆ ಅಂತಂದ್ರೆ ಕಾನೂನು ಸುವ್ಯವಸ್ಥೆಯನ್ನ ಎತ್ತಿ ಹಿಡಿಯತಕ್ಕಂಥ ಆ ಕುರ್ಚಿ ಮೇಲೆ ಕೂಡ್ಲಿಕ್ಕೆ ನಾಲಾಯಕ್ ಲಪಂಗ್ ಲುಚ್ಚ ಅಂತಕ್ಕಂಥ ಅಮಿತ್ ಶಾ ಅವರು ಇವತ್ತಿನ ದಿವಸ ತಾವು ತಿಳ್ಕೋಬೇಕು. ನೀವು ಅಧಿಕಾರ ಹಿಡಿಯುವಾಗ ಸಂವಿಧಾನ ಬುಕ್ಕನ್ನ ತಲೆ ಮೇಲೆ ಹೊತ್ಕೋತೀರಿ ಮೋದಿ ಅವರು. ನೀವು ಮೊನ್ನೆಯಿಂದ ಮೋದಿನೂ ಸಹ ಅಮಿತ್ ಶಾ ಅವರೇ, ಇದು ನಿಮ್ಮ ಹೇಳಿಕೆ ಅಲ್ಲ, ಇದನ್ನ ನೀವು ಕೂಡಲೇ ಸಮರ್ಥಿಸ್ಕೊಳ್ಬೇಕಂತೇಳಿ ಮಾನ್ಯ ಈ ದೇಶದ ಪ್ರಧಾನಮಂತ್ರಿ ಆದ್ರೂ ಹೇಳ್ಬೇಕಾಗಿತ್ತು. ಆದ್ರ ಇದು ನಿಮ್ಮ ದಲಿತ ವಿರೋಧಿ ಮತ್ತು ಸಂವಿಧಾನ ವಿರೋಧಿ ನೀತಿ.
ವರ್ಗಗಳಿಗೆ ಮಾನವೀಯ ಬದುಕು ನೀಡಿದ ಶಕ್ತಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಅಂಬೇಡ್ಕರ್ ಅವರು ಕೊಟ್ಟ ಸಂವಿಧಾನ ಮತ್ತು ಅವರ ಮಾರ್ಗದರ್ಶಕ ತತ್ವಗಳಿಂದ ಬಂದಿದೆ. ಅಸ್ಪೃಶ್ಯತೆ, ಸಮಾನತೆ ಮತ್ತು ಶೋಷಣೆ ವಿರುದ್ಧ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ತಮ್ಮ ತ್ಯಾಗ, ಅಧ್ಯಯನ ಮತ್ತು ಬದ್ಧತೆಯ ಮೂಲಕ ಸಮಾಜವನ್ನು ಮೇಲೆತ್ತಿದ ಸತ್ಯವನ್ನು ಮರೆಯುವಂತಿಲ್ಲ. ಶ್ರೀ ಅಮಿತ್ ಶಾ ಅವರಂತಹ ವ್ಯಕ್ತಿಗಳು ಇಂತಹ ಹೀನ ಹೇಳಿಕೆ ಕೊಟ್ಟಿರುವುದರಿಂದ ಅವರು ದೇಶದ ಜನತೆ ಮುಂದೆ ಕ್ಷಮೆ ಯಾಚಿಸಬೇಕು ಮತ್ತು ತಮ್ಮ ಸ್ಥಾನಕ್ಕೆ ತಕ್ಷಣವೇ ರಾಜೀನಾಮೆ ನೀಡಬೇಕೆಂದು ಸಮಸ್ತ ದಲಿತ ಪರ ಸಂಘಟನೆಗಳ ಮೂಲಕ ತಮಗೆ ಒತ್ತಾಯಿಸುತ್ತೇವೆ. ಗೌರವಪೂರ್ವಕ ವಂದನೆಗಳೊಂದಿಗೆ ತಮ್ಮ ವಿಶ್ವಾಸಿಕರು.
ಸ್ವಲ್ಪ ಹಿಂದೆ ಬರ್ರಿ, ಸ್ವಲ್ಪ ಹಿಂದೆ ಬರ್ರಿ, ಸ್ವಲ್ಪ ಕ್ಲೋಸ್ ಆಗ್ರಿ ನೀವು, ಇನ್ನೂ ಹತ್ತೈತೆ ನಿಂದ್ರಿ. ಮೊಬೈಲ್ ಇಬ್ರು.
ಆಯ್ತು, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಡಾಕ್ಟರ್ ಬಾಬಾ.